ನಮಸ್ಕಾರ ವೀಕ್ಷಕರೇ, ಎಸ್ಐಆರ್ ಪ್ರಕ್ರಿಯೆ ವೇಳೆ ಲಕ್ಷ ಲಕ್ಷ ನಕಲಿ ವೋಟ್ಗಳು ಪತ್ತೆಯಾಗ್ತಾ ಇರೋ ಹೊತ್ತಲ್ಲಿ ಉತ್ತರ ಪ್ರದೇಶ ಈಗ ಟಾಪ್ ಆಫ್ the table ಅನ್ನಿಸ್ಕೊಂಡಿದೆ. ಈ ಹಿಂದೆ ಸರಿಸುಮಾರು ಮೂರು ಕೋಟಿ ನಕಲಿ ವೋಟ್ ಪತ್ತೆಯಾಗಿದೆ ಅನ್ನೋದನ್ನ ತಿಳಿಸಿದ್ವಿ. ಈಗ ಅಷ್ಟು ವೋಟ್ ಡಿಲೀಟ್ ಆಗಿರೋದನ್ನ ಎಲೆಕ್ಷನ್ ಕಮಿಷನ್ ಕನ್ಫರ್ಮ್ ಮಾಡಿದೆ. ಹೆಚ್ಚು ನಕಲಿ ವೋಟ್ ಡಿಲೀಟ್ ಆದಷ್ಟು ಅದರಿಂದ ಇಂಡಿ ಒಕ್ಕೂಟಕ್ಕೆ ಅಪಾಯ ಅನ್ನೋದು ಬಿಹಾರದಲ್ಲಿ ಪ್ರೂವ್ ಆಗಿತ್ತು. ಈಗ ಉತ್ತರ ಪ್ರದೇಶದಲ್ಲಿ ಇದು ರಾಜಕೀಯವಾಗಿ ಹೇಗೆ ಪರಿಣಾಮ ಬೀರ್ಬೋದು ಅನ್ನೋ ಲೆಕ್ಕಾಚಾರಗಳು ಕೂಡ ನಡೀತಾ ಇದೆ. ಇತ್ತ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅದೆಷ್ಟೇ ಸರ್ಕಸ್ ಮಾಡಿದ್ರೂ ಎಸ್ಐಆರ್ ಅನ್ನ ತಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರೂ ಕೂಡ ಪ್ರಯತ್ನ ಬಿಡದೆ ಒಂದೊಂದೇ ಹೊಸ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಮೋದಿ ಬಂಗಾಳ ವಿಸಿಟ್ಗೆ ಡೇಟ್ ಫಿಕ್ಸ್ ಆಗಿದ್ದು ಅದರ ಇಂಪ್ಯಾಕ್ಟ್ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಜಾಗ ಇದೆ, ಅದನ್ನ ವರ್ಷಕ್ಕೊಮ್ಮೆ ಕ್ಲೀನ್ ಮಾಡೋ ಪದ್ಧತಿ ಇದೆ ಅಂತ ಅಂದ್ಕೊಳ್ಳಿ. ಆದ್ರೆ ಕಾರಣಾಂತರಗಳಿಂದ ಹತ್ತು ವರ್ಷಗಳ ಕಾಲ ಆ ಜಾಗವನ್ನ ಕ್ಲೀನ್ ಮಾಡೋದಕ್ಕೆ ಆಗ್ಲಿಲ್ಲ. ಈಗ ಮಾಡೋದಕ್ಕೆ ಹೋದ್ವಿ ಅಂದ್ರೆ ವರ್ಷಕ್ಕೊಂದು ಸಲ ಎಷ್ಟು ಕಸ ಸಿಗ್ತಾ ಇತ್ತೋ ಅದರ ಹತ್ತು ಪಟ್ಟು ಕಸ ಸಿಕ್ಕೇ ಸಿಗುತ್ತೆ ಅನ್ನೋದು ವಾಸ್ತವ. ಅದೇ ರೀತಿ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಭಾರತದಲ್ಲಿ ನಡೀತಾ ಇರೋ ಎಸ್ಐಆರ್ ಪ್ರಕ್ರಿಯೆ ಕಳೆದ ಕೆಲ ದಶಕಗಳಿಂದ ನಿಂತು ಹೋಗಿತ್ತು. ಅದನ್ನ ಈಗ ಮತ್ತೆ ಪ್ರಾರಂಭಿಸಿರೋದ್ರಿಂದ ಎಲ್ಲರೂ ಹುಬ್ಬೇರಿಸೋ ಮಟ್ಟದಲ್ಲಿ ನಕಲಿ ವೋಟ್ಗಳು ಸಿಗ್ತಾ ಇವೆ. ಸಾಮಾನ್ಯವಾಗಿ ಕಸ ಗುಡಿಸಿದ್ರೆ ಅಥವಾ ಶುದ್ಧೀಕರಣ ಮಾಡಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ ಇಲ್ಲಿ ಕೆಲವರಿಗೆ ಬೊಬ್ಬೆ ಹೊಡೆಯುವಷ್ಟು ಬೇಸರ ಆಗ್ತಾ ಇರೋದು ಎಲ್ಲರಲ್ಲೂ ಅಚ್ಚರಿ ತರಿಸ್ತಾ ಇದೆ. ಎಲ್ಲರೂ ಬಂಗಾಳದ ಕಡೆಗೆ ನೋಡೋ ಹೊತ್ತಲ್ಲಿ ಉತ್ತರ ಪ್ರದೇಶದಿಂದ ದೊಡ್ಡ ಮಟ್ಟದಲ್ಲಿ ನಕಲಿ ವೋಟ್ ನಿರ್ಮೂಲನೆ ಆಗಿರೋ ಸುದ್ದಿ ಬರ್ತಾ ಇದೆ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದು ಉತ್ತರ ಪ್ರದೇಶ ವೋಟರ್ ಲಿಸ್ಟ್ ನ ಮೊದಲ ಡ್ರಾಫ್ಟ್ ಅನ್ನ ಹೊರಬಿಟ್ಟಿದೆ. ಎಸ್ಐಆರ್ ಪ್ರಕ್ರಿಯೆ ಬಳಿಕ ಬಿಟ್ಟಿರೋ ಮೊದಲ ಈ ಡ್ರಾಫ್ಟ್ ನಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ನಕಲಿ ವೋಟ್ಗಳು ಡಿಲೀಟ್ ಆಗಿವೆ. ಈ ಹಿಂದೆಯೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಕಲಿ ವೋಟ್ ಸಿಕ್ಕಿದೆ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಹೇಳಿತು. ಈಗ ಅದನ್ನ ಡಿಲೀಟ್ ಮಾಡಿ ಡ್ರಾಫ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸದ್ಯ ಹೊರಬಿದ್ದಿರೋ ಮಾಹಿತಿಗಳ ಪ್ರಕಾರ ಈ ಹಿಂದೆ ಉತ್ತರ ಪ್ರದೇಶದಲ್ಲಿ ರಿಜಿಸ್ಟರ್ ಆಗಿದ್ದ ಒಟ್ಟು ಮತದಾರರ ಸಂಖ್ಯೆ ಹದಿನೈದು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಇತ್ತು. ಈಗ ಅದು ಹನ್ನೆರಡು ಪಾಯಿಂಟ್ ಐದು ಐದು ಕೋಟಿಗೆ ಬಂದು ನಿಂತಿದೆ. ಹದಿನೆಂಟು ಪಾಯಿಂಟ್ ಏಳು ಪರ್ಸೆಂಟ್ ನಕಲಿ ವೋಟ್ಗಳು ಡಿಲೀಟ್ ಆಗಿ ಎಂಬತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟ್ ವೋಟ್ಗಳು ಉಳಿದುಕೊಂಡಿದೆ. ಈ ಎರಡು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಡಿಲೀಟೆಡ್ ವೋಟ್ ಪೈಕಿ ನಲವತ್ತಾರು ಪಾಯಿಂಟ್ ಎರಡು ಮೂರು ಲಕ್ಷ ಮೃತಪಟ್ಟವರ ಹೆಸರುಗಳಿದ್ದು, ಎರಡು ಪಾಯಿಂಟ್ ಒಂದು ಏಳು ಕೋಟಿ ಮತದಾರರು ಬೇರೆ ಬೇರೆ ರಾಜ್ಯ ಹಾಗೂ ಊರುಗಳಿಗೆ ಶಿಫ್ಟ್ ಆದವರಿದ್ರು. ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಏಳು ಲಕ್ಷ ಡೂಪ್ಲಿಕೇಟ್ ಎಂಟ್ರಿ ಇತ್ತು ಅನ್ನೋದನ್ನ ಬಿಚ್ಚಿಡಲಾಗಿದೆ. ಸದ್ಯದ ತಿದ್ದುಪಡಿ ಹಾಗೂ ಹಿಯರಿಂಗ್ ಆಗಿ ಸಮಯ ಮೀಸಲಿಡಲಾಗಿದ್ದು, ಮಾರ್ಚ್ ಆರರಂದು ಫೈನಲ್ ಡ್ರಾಫ್ಟ್ ಬಿಡೋದಾಗಿ ಎಲೆಕ್ಷನ್ ಕಮಿಷನ್ ಹೇಳಿಕೊಂಡಿದೆ. ಎಲ್ರಿಗೂ ತಿಳಿದಿರೋ ಹಾಗೆ ಉತ್ತರ ಪ್ರದೇಶ ದೊಡ್ಡ ರಾಜ್ಯಗಳ ಪೈಕಿ ಒಂದು. ಅಲ್ಲಿನ ವೋಟರ್ಗಳ ಸಂಖ್ಯೆ ದೊಡ್ಡದಿದೆ ಹಾಗೂ ದೊಡ್ಡ ಪ್ರಮಾಣದಲ್ಲಿ ನಕಲಿ ವೋಟ್ ಸಿಕ್ಕಿದೆ ಅನ್ನೋದು. ಆದ್ರೆ ಈಗ ನಕಲಿ ವೋಟ್ ಡಿಲೀಟ್ ಆಗಿದ್ರಿಂದ ಸಂಪೂರ್ಣ ಸಮಸ್ಯೆ ಮುಗಿದಿಲ್ಲ. ಯಾಕಂದ್ರೆ ಎಲೆಕ್ಷನ್ ಕಮಿಷನ್ ಇಡೀ ರಾಜ್ಯದಲ್ಲಿ ಬಿಎಲ್ಒ ಹಾಗೂ ಕಾರ್ಯಕರ್ತರ ಮೂಲಕ ಎಲ್ಲರನ್ನೂ ರೀಚ್ ಆಗಿ ಎನ್ಯುಮರೇಷನ್ ಫಾರ್ಮ್ ನೀಡೋ ಕೆಲಸ ಮಾಡಿದೆ. ಈ ಪೈಕಿ ಎಲ್ಲರೂ ಅದನ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿಲ್ಲ.
ಕೆಲವರು ಸರಿಯಾದ ದಾಖಲೆಗಳನ್ನ ನೀಡಿಲ್ಲ. ಈಗ ಮೊದಲ ಡ್ರಾಫ್ಟ್ ನಲ್ಲಿ ಯಾರ್ಯಾರ ಹೆಸರಿದೆ ಇಲ್ಲ ಅನ್ನೋದನ್ನ ವೆಬ್ಸೈಟ್ ಮೂಲಕ, ಆಪ್ ಮೂಲಕ ಅಥವಾ ಸ್ಥಳೀಯ ಬೂತ್ ಏಜೆಂಟ್ಗಳ ಮೂಲಕ ತಿಳಿದುಕೊಳ್ಳಬಹುದು. ಹಾಗೆ ತಿಳಿದುಕೊಂಡು ತಮ್ಮ ವೋಟನ್ನ ಉಳಿಸ್ಕೊಳ್ಳೋದಕ್ಕೆ ಯಾವ ನಿಯಮವನ್ನ ಪಾಲಿಸಬೇಕೋ, ಯಾವ ದಾಖಲೆ ನೀಡಬೇಕೋ ಅದನ್ನ ನೀಡಿದರೆ ತಮ್ಮ ವೋಟ್ ಉಳಿಯುತ್ತೆ. ಇದರ ಜವಾಬ್ದಾರಿ ಆಯಾ ಪಕ್ಷಗಳ ಬೂತ್ ಏಜೆಂಟ್ಗಳಿಗೂ ಕೂಡ ಇದ್ದು, ತಮ್ಮ ವೋಟರ್ಸ್ ಅನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಅವರು ಕೂಡ ಮುತುವರ್ಜಿಯಿಂದ ಈ ಕೆಲಸದಲ್ಲಿ ಭಾಗಿಯಾಗಬೇಕು. ಈಗ ಈ ಕೆಲಸ ಮಾಡದೆ ಆಮೇಲೆ ವೋಟ್ ಡಿಲೀಟ್ ಆಯ್ತು ಹಾಗೆ ಹೀಗೆ ಅಂದ್ರೆ ಯಾರು ಕೂಡ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಅಲ್ಲ. ತಿಂಗಳುಗಳ ಕಾಲ ಅವಕಾಶ ನೀಡಿರುವಾಗ ಅವರವರ ವೋಟ್ಗಳನ್ನ ಸರಿಪಡಿಸಿಕೊಳ್ಳೋದು ಜನರ ಹಾಗೂ ಬೂತ್ ಏಜೆಂಟ್ಗಳ ಜವಾಬ್ದಾರಿಯಾಗಿದೆ. ಆದ್ರೆ ಇಲ್ಲಿ ಅಚ್ಚರಿ ತರ್ತಾ ಇರೋದು ಅಖಿಲೇಶ್ ಯಾದವ್ ಎಸ್ಐಆರ್ ವಿರುದ್ಧ ಹಾದಿರಂಪ ಬೀದಿರಂಪ ಮಾಡ್ತಾ ಇಲ್ಲ ಅನ್ನೋದು. ಬಂಗಾಳದಲ್ಲಿ ಹಾಗೂ ತಮಿಳುನಾಡಿನಲ್ಲಿ ದೊಡ್ಡ ಹಂಗಾಮ ಮಾಡಿದ್ರು. ಆದ್ರೆ ಅಖಿಲೇಶ್ ಆ ಮಟ್ಟಕ್ಕೆ ಇನ್ನೂ ತಲುಪಿಲ್ಲ. ಒಂದು ವೇಳೆ ನಕಲಿ ವೋಟ್ನಿಂದ ತಮಗೆ ಪ್ರಾಫಿಟ್ ಆಗ್ತಾ ಇಲ್ಲ ಅನ್ನೋ ವಿಶ್ವಾಸ ಅವ್ರಿಗಿತ್ತು ಅಂದ್ರೆ ನಿಜಕ್ಕೂ ಅದು ಒಳ್ಳೆ ವಿಚಾರ. ಚುನಾವಣೆ ಮೇಲೆ ವಿಶ್ವಾಸ ಇದೆ ಅನ್ನೋದು ಸಾಬೀತಾದಂತಾಗುತ್ತೆ. ಇನ್ನು ಉತ್ತರ ಪ್ರದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಎಲೆಕ್ಷನ್ ಇದ್ದು, ಆ ದೃಷ್ಟಿಯಲ್ಲಿ ನೋಡಿದ್ರೆ ಯಾರಿಗೆ ಯಾವ ರೀತಿಯ ಪರಿಣಾಮ ಬೀರ್ಬೋದು ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಸದ್ಯದ ಮಟ್ಟಕ್ಕೆ ಉತ್ತರ ಪ್ರದೇಶದ ವಾತಾವರಣ ಯೋಗಿ ಆದಿತ್ಯನಾಥ್ಗೆ ವಿರುದ್ಧವಾಗಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಸತತ ಎರಡು ಅವಧಿ ಸಿಎಂ ಆಗಿ ಸರ್ಕಾರ ಮುನ್ನಡೆಸಿರೋದ್ರಿಂದ ಆಡಳಿತ ವಿರೋಧಿ ಅಲೆ ಎದ್ರೆ ಅಚ್ಚರಿ ಏನೂ ಇಲ್ಲ. ಅಲ್ಲದೆ ಅಷ್ಟು ದೊಡ್ಡ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಮೂಲೆಯಿಂದಲಾದ್ರೂ ಅಸಮಾಧಾನ ಇದ್ದೇ ಇರುತ್ತೆ. ಆದ್ರೆ ಈವರೆಗಿನ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಬಿಜೆಪಿ ಸೇಫ್ ಲೈನ್ ನಲ್ಲಿದೆ ಅನ್ನೋದು ಕಾಣಿಸ್ತಾ ಇದೆ. ಹಾಗಿದ್ರೆ ಅಖಿಲೇಶ್ಗೆ ಮುಂದಿನ ಅವಧಿಯಲ್ಲಿ ಚಾನ್ಸ್ ಇದೆಯಾ ಅಂತ ನೋಡಿದ್ರೆ ಅದರ ಸಾಧ್ಯತೆ ಕೂಡ ಕಡಿಮೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಆಡಳಿತ ವಿರೋಧಿ ಅಲೆ ಏಳಲಿ ಅಥವಾ ಏಳದೇ ಇರಲಿ, ಬಿಜೆಪಿ ಮೇಲಿನ ಅಸಮಾಧಾನಕ್ಕೆ ಅಖಿಲೇಶ್ಗೆ ವೋಟ್ ಬೀಳ್ಬೋದೇ ಹೊರತು ಅಖಿಲೇಶ್ ಮೇಲಿನ ಪ್ರೀತಿ ಹೆಚ್ಚಾದಂತೆ ಕಾಣಿಸ್ತಾ ಇಲ್ಲ ಅನ್ನೋದು ಸದ್ಯದ ಪರಿಸ್ಥಿತಿ. ಪ್ರಮುಖವಾಗಿ ಅಖಿಲೇಶ್ರ ಎಲ್ಲೆ ಮೀರಿದ ಓಲೈಕೆ ಜನರಿಂದ ತಿರಸ್ಕಾರ ಆಗುವುದಕ್ಕೆ ಕಾರಣ ಆಗ್ತಾ ಇರೋದು. ಬಿಹಾರ ಚುನಾವಣೆಯಲ್ಲಿ ಯಾವ ರೇಂಜ್ನಲ್ಲಿ ಫಲಿತಾಂಶ ಬಂತು ಅನ್ನೋದನ್ನ ನೋಡಿದ್ದಾರೆ. ತಾವು ಕೂಡ ಇಂಡಿ ಒಕ್ಕೂಟದ ಪರವಾಗಿ ಪ್ರಚಾರ ನಡೆಸಿ ಪಾರ್ಲೆಜಿ ಬಿಸ್ಕೆಟ್ ಸೈಜ್ ಸಣ್ಣ ಆಗೋದಕ್ಕೆ ಮೋದಿ ಕಾರಣ ಅಂತ ಹೇಳಿ ಬಂದಿದ್ರು. ಆದ್ರೆ ಜನರು ಯಾವ ರೇಂಜ್ನಲ್ಲಿ ಬಿಸ್ಕೆಟ್ ತಿನ್ಸಿದ್ರು ಅನ್ನೋದು ಆಮೇಲೆ ಗೊತ್ತಾಯ್ತು. ಆದ್ರೆ ಬಿಹಾರದ ಪ್ರಭಾವ ಉತ್ತರ ಪ್ರದೇಶದ ಮೇಲೆ ಬೀಳಲ್ಲ ಅಂತ ಹೇಳೋದಕ್ಕಾಗಲ್ಲ. ಇನ್ನು ಅಹಿಂದ ವೋಟ್ಗಳನ್ನ ಕ್ಯಾಚ್ ಮಾಡೋಣ ಅಂದ್ರೆ ಈ ಬಾರಿ ಮಾಯಾವತಿ ಕೂಡ ಕಮ್ ಬ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಯಾರೊಂದಿಗೂ ಮೈತ್ರಿ ಇಲ್ಲ, ಪ್ರತ್ಯೇಕ ಸ್ಪರ್ಧೆ ಅಂತ ಹೇಳ್ತಾ ಇರೋ ಮಾಯಾವತಿ ಕೊನೆಗಳಿಗೆಯಲ್ಲಿ ಬಿಜೆಪಿ ಕೈ ಜೋಡಿಸಿದ್ರು ಅಚ್ಚರಿ ಇಲ್ಲ ಅನ್ನೋ ವಾತಾವರಣ ಇದೆ. ಆದ್ರಿಂದ ನೆಕ್ಸ್ಟ್ ಎಲೆಕ್ಷನ್ ಸಮಾಜವಾದಿ ಪಕ್ಷಕ್ಕೆ ಸುಲಭ ಇಲ್ಲ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇನ್ನು ಇತ್ತ ಬಂಗಾಳಕ್ಕೆ ಬಂದ್ರೆ ಎಸ್ಐಆರ್ ವಿರುದ್ಧ ಮಮತಾ ಬ್ಯಾನರ್ಜಿಯ ಆಕ್ರೋಶ ಮುಂದುವರೆದಿದೆ. ಅಚ್ಚರಿ ಅಂದ್ರೆ ಯಾವ್ದಾದ್ರೂ ಒಂದು ನಿಖರ ಸತ್ಯ ವಿಚಾರವನ್ನ ಮುಂದಿಟ್ಕೊಂಡು ಆರೋಪ ಮಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ, ಬೆಲೆ ಇರುತ್ತೆ. ಆದ್ರೆ ಮಮತಾ ಬ್ಯಾನರ್ಜಿ ಒಂದೊಂದು ಪ್ರಾಂತ್ಯಕ್ಕೆ ಹೋದಾಗ್ಲೂ ಒಂದೊಂದು ಹೊಸ ಕತೆಗಳನ್ನ ಹೇಳಿ ಜನರನ್ನ ಗೊಂದಲಕ್ಕೆ ದೂಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯಲ್ಲಿ ಸಾರ್ವಜನಿಕ ಸಮಾವೇಶದಲ್ಲಿ ಮಾತನಾಡುವ ಮಮತಾ ಬ್ಯಾನರ್ಜಿ ಬಿಜೆಪಿ ಎಸ್ಐಆರ್ ಹೆಸರಲ್ಲಿ ಎಲ್ಲಾ ರೀತಿಯ ತಪ್ಪುಗಳನ್ನ ಮಾಡ್ತಾ ಇದೆ, ಬಿಜೆಪಿ IT cell ತಯಾರಿಸಿರೋ ಆಪ್ ಅನ್ನ ಬಳಸಿಕೊಂಡಿದೆ, ಅರ್ಹ ಮತದಾರರನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ, ನೀವು ಯಾವುದಕ್ಕೂ ಹುಷಾರಾಗಿರಿ ಅಂತ ಜನರಲ್ಲಿ ಆತಂಕವನ್ನ ಮೂಡಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಜನರೆಲ್ಲ ದಡ್ಡನ್ ಮಕ್ಕಳು ಏನ್ ಹೇಳಿದ್ರು ನಂಬ್ತಾರೆ ಅನ್ನೋ ರೀತಿ ಮಾಡ್ತಿದ್ದಾರಲ್ಲ ಅಂತ ಅನ್ನಿಸುವಂತಿದೆ.
ಮೊನ್ಮೊನ್ನೆಯಷ್ಟೇ ಬಿಜೆಪಿ ಎಐ ಬಳಸಿಕೊಂಡು ಮೋಸ ಮಾಡ್ತಾ ಇದೆ ಅಂದಿದ್ರು, ಈಗ ಇನ್ನೊಂದು ರೀತಿ. ಆದ್ರಿಂದ ನಿಮ್ಮ ಮನಸ್ಸಲ್ಲಿ ಏನೆಲ್ಲಾ ಡೌಟ್ ಇದೆಯೋ ಎಲ್ಲವನ್ನೂ ಒಂದೇ ಸಲ ಹೇಳ್ಬಿಡಿ ಅಂತ ಜನರು ಕೇಳ್ತಾ ಇದ್ದಾರೆ. ಒಂದು ಕಡೆ ತಾವು ಸತತವಾಗಿ ಇಂಥ ನೆಗೆಟಿವ್ ಹೇಳಿಕೆ ಕೊಡ್ತಾ ಇದ್ರೆ, ಇನ್ನೊಂದು ಕಡೆ ತಮ್ಮ ಪಕ್ಷದ ಹಿರಿಯ ನಾಯಕ ಹಾಗೂ ಸಂಸದ ಡೆರಿಕ್ ಓಬ್ರಿಯನ್ ರನ್ನ ಸುಪ್ರೀಂ ಕೋರ್ಟ್ ಕಡೆಗೆ ಕಳಿಸಿದ್ದಾರೆ. ಈಗಾಗಲೇ ಎಸ್ಐಆರ್ ಪ್ರಕ್ರಿಯೆಗೆ ಹಾಕಿಕೊಂಡಿರೋ ಡೆಡ್ ಲೈನ್ ಅನ್ನ ಎಕ್ಸ್ಟೆಂಡ್ ಮಾಡಿ ಅನ್ನೋ ಮನವಿ ಮಾಡಿದ್ದಾರೆ. ಯಾಕಪ್ಪ ಅಂತ ಕೇಳಿದ್ರೆ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅಧಿಕೃತ ದಾಖಲೆಗಳನ್ನ ನೀಡಿದ್ರು ಮತದಾರರನ್ನ ಒಪ್ಪಿಕೊಳ್ತಾ ಇಲ್ಲ, ಹಾಗೆ ಹೀಗೆ ಅನ್ನೋ ಸಾಕಷ್ಟು ಆರೋಪ ಮಾಡ್ತಾ ಇದ್ದಾರೆ. ವಿಷಯ ಏನಂದ್ರೆ ಒರಿಜಿನಲ್ ಭಾರತೀಯರನ್ನ ಮಾತ್ರ ಒಪ್ಪಿಕೊಳ್ಳೋದು, ಆದ್ರಿಂದ ಟಿಎಂಸಿ ಕನ್ಫ್ಯೂಸ್ ಆಗಿರ್ಬೋದು ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಬಂಗಾಳಕ್ಕೆ ಮೋದಿ ವಿಸಿಟ್ಗೂ ಕೂಡ ಅಖಾಡ ಸಜ್ಜಾಗಿದೆ. ಬಂಗಾಳಕ್ಕೆ ಮೋದಿ ಎರಡು ದಿನಗಳ ವಿಸಿಟ್ ಕೊಡ್ತಾ ಇದ್ದು, ಇದೇ ತಿಂಗಳ ಹದಿನೇಳರಂದು ಧಾವಿಸಲಿದ್ದಾರೆ. ಹಲವು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಜೊತೆಗೆ ಎಲೆಕ್ಷನ್ ಪ್ರಚಾರಕ್ಕೆ ಕಿಕ್ ಸ್ಟಾರ್ಟ್ ಅಂತಲೂ ಗುರುತಿಸಲಾಗ್ತಾ ಇದೆ. ಈ ವೇಳೆ ಪ್ರಧಾನಿ ಯಾವ ವಿಚಾರವನ್ನ ಹೈಲೈಟ್ ಮಾಡ್ತಾರೆ ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಟಿಎಂಸಿ ಕೂಡ ಕಾಯ್ತಾ ಇದೆ. ಸದ್ಯದ ಮಟ್ಟಿಗೆ ಅಕ್ರಮ ವಲಸಿಗರು ಹಾಗೂ ಹಿಂದೂಗಳ ಮೇಲಿನ ಹಲ್ಲೆಯನ್ನ ಹೈಲೈಟ್ ಮಾಡಿ ಜನರನ್ನ ಎಚ್ಚರಿಸಬಹುದು ಎನ್ನಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.